Hi friends, welcome to my channel. Bhagyalakshmi ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಶ್ರೇಷ್ಠ ಮನೆಗೆ ಬಂದು ಸೋಫಾನ ತಿರುಗಿಸ್ಬೇಕು ಅಂತ ಹೇಳಿ ಬರ್ತಾಳೆ. ಆಗ ಈ ಬಿಕಾರಿ ಅಂತ ಕೊಟ್ಟಿರೋ ನಮ್ಮ ಮನೆಗೆ ಯಾವ ವಸ್ತುಗಳು ಬೇಡ, ಈ ದರಿದ್ರನ ನೀವೇ ಇಟ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ಕುಸುಮ ಅವರು ಚೆನ್ನಾಗಿ ಅವಳ ಕೆನ್ನೆಗೆ ಬಾರಿಸಿ ಬುದ್ಧಿ ಹೇಳ್ತಾರೆ. ನಂತರದಲ್ಲಿ ನೋಡಿ, ನಾನು ಇನ್ಮೇಲೆ ಆ ಮನೇಲಿ ಇರೋಳು, ನನಗೆ ನಿಮ್ಮ ಸಂಬಂಧಪಟ್ಟಿದ್ದ ಯಾವ ವಸ್ತುಗಳು ಬೇಡ, ಇನ್ಮೇಲೆ ಅದು ನನ್ನ ಮನೆ, ನೀವು ಬೇಡ, ಈ ದರಿದ್ರನೂ ಬೇಡ ಅಂತ ಕೂಗಾಡಲು ಶುರು ಮಾಡಿದಾಗ ಕುಸುಮ ಅವರಿಗೆ ಕೋಪ ಬರುತ್ತೆ. ಏನೇ ನಮಗೆ ಅಷ್ಟೆಲ್ಲ ಮಾತಾಡ್ತೀಯ, ನೀನು ಮೂರನೇವಳು, ಹೊರ್ಗಡೆಯಿಂದ ಬಂದಿರೋಳಿಗೆ ನಿನಗೆ ಇಷ್ಟು ಅಹಂಕಾರ ಇರ್ಬೇಕಾದ್ರೆ ನಾನು ಅವರಮ್ಮ, ಏನೋ ತಾಂಡವ್ಗೆ ಬುದ್ಧಿ ಬರ್ಬೋದು ಅಂತ ಹೇಳಿ ನಾನು ಮನೆ ಬಿಟ್ಟು ಬಂದೆ ಅಷ್ಟೇ, ಆದರೆ ನೀನು ಇಷ್ಟೆಲ್ಲ ಮಾತಾಡ್ತಾ ಇದೀಯಾ ಅಂತ ಹೇಳಿ ಕೊನೆಗೆ ಕುಸುಮ ಅವರು ವಾಪಸ್ ಮನೆಗೆ ಹೋಗಲು ತೀರ್ಮಾನ ಮಾಡ್ತಾರೆ. ಓಹೋ, ನೀನೇ ಇಲ್ಲಿರ್ಬೇಕಾದ್ರೆ ಇನ್ನು ನಾನು ಇರಬಾರ್ದಾ, ಅದು ಹೇಗೆ ನೀವಿಬ್ಬರು ಮದುವೆ ಆಗ್ತೀರಾ, ಅದಿಬ್ಬರು ಅದು ಹೇಗೆ ಸಂಸಾರ ಮಾಡ್ತೀರಾ ಅಂತ ನಾನು ನೋಡ್ತೀನಿ ಕಣೆ ಅಂತ ಹೇಳಿ ಅವ್ರ ಗಂಡನಿಗೆ, ರೀ ನಾವು ಇವತ್ತೇ ಮನೆಗೆ ಹೋಗೋಣ ನಡೀರಿ ಅಂತ ಹೇಳ್ತಾರೆ. ಈ ಕಡೆ ಮನೆಯವರಿಗೆಲ್ಲ ಸುನಂದ ಪೂಜಾ ಅವರೆಲ್ಲ ಹೌದು ನೀವು ಅಲ್ಲಿಗೆ ಹೋದ್ರೇ ಸರಿ, ಇವಳು ಅಹಂಕಾರ ಎಲ್ಲ ನಿಂತೋಗತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ ಶ್ರೇಷ್ಠ, ತೂ ಇದೇನಪ್ಪ ಆಯಿತು, ನಾನೇನೋ ಸುಮ್ಮನೆ ಇಲ್ಲದ ಚಪ್ಪಡಿ ಕಲ್ಲು ನನ್ನ ಮೇಲೆ ಎಳ್ಕೊಂಡೆ, ಇವ್ರನ್ನ ಸುಮ್ಮನೆ ಬಿಟ್ಟು ಈ ಸೋಪನ್ನು ಕೊಡೋಣ ಅಂತ ಹೇಳಿ ಬಂದು ಇಲ್ಲದೆಲ್ಲ ನಾನೇ ಮಾಡ್ಕೊಂಡನಲ್ಲ ಅಂತ ಹೇಳಿ ಕುರುಕ್ತಾ ಇರ್ತಾಳೆ. ನಡಿಗೆ ಅಂತ ಹೇಳಿ ಕುಸುಮ ಧರ್ಮ ಇಬ್ಬರು ಮನೆಗೆ ಬರ್ತಾರೆ. ತಾಂಡವ್ ಅವರನ್ನು ನೋಡಿ ತುಂಬ ಖುಷಿ ಪಡ್ತಾನೆ. ಶ್ರೇಷ್ಠ ಕೈ ಕೈ ಹಿಚ್ಕಿಕೊಂಡು ನಿಂತಾಗ, ನೋಡು ಶ್ರೇಷ್ಠ, ನಾನು ಹೇಳಿಲ್ಲ ನಮ್ಮ ಅಪ್ಪ ಅಮ್ಮ ಬಂದೇ ಬರ್ತಾರೆ ಅಂತ ಹೇಳಿ. ಅಮ್ಮ ನನಗೆ ಗೊತ್ತಿತ್ತು ನೀವು ಮನೆಗೆ ಬಂದೇ ಬರ್ತೀರಾ ಅಂತ ಹೇಳಿ. ಶ್ರೇಷ್ಠ ಇನ್ಮೇಲೆ ಇವರಿಬ್ಬರನ್ನ ನೀನು ಚೆನ್ನಾಗಿ ನೋಡ್ಕೊಬೇಕು ಅಂತ ಹೇಳಿ ತಾಂಡವ್ ಹೇಳ್ತಾನೆ. ಮುಂದೆ ಕುಸುಮ ಏನು ಮಾಡ್ತಾರೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಮುಂದೆ ಕಥೆಲಿ ಏನೇನು ಟ್ವಿಸ್ಟ್ ಬರುತ್ತೆ, ಭಾಗ್ಯನ ಜೀವನ ಹೇಗೆ ಬದಲಾವಣೆ ಆಗುತ್ತೆ, ಕುಸುಮ ಮಗನ ಸರಿದಾರಿಗೆ ತರ್ತಾರೆ ಅಂತೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.